Sir, ಇವಾಗ ಮಕ್ಕಳಿಗೆ ಪರಿಪೂರ್ಣವಾಗಿ ಜ್ಞಾನಾರ್ಜನೆ ಇರೋದಿಲ್ಲ. ಈಗ ವಾಕದಿಂದ ನೀವು ಹೇಳೋದ್ರಿಂದ, ಮಾತಾಡೋದ್ರಿಂದ ಅವರಿಗೆ ಅರ್ಥ ಆಗಂಗಿಲ್ಲ. ಅದನ್ನು ಅವರಿಗೆ ಅಚ್ಚಳಿಯದೆ ಅವರಿಗೆ ಜ್ಞಾನಾರ್ಜನೆ ಆಗ್ಬೇಕು, ಅಚ್ಚಳಿಯದೆ ಅವ್ರ ಮನಸ್ಸಿನಲ್ಲಿ ಉಳಿಬೇಕು. ಅದನ್ನು ಹೇಗೆ ನೀವು ಮಕ್ಕಳಿಗೆ ತಿಳಿಸಿಕೊಡ್ತೀರಾ?
ಸೊ ಇದೊಂದು ತುಂಬ ಒಳ್ಳೆಯ ಪ್ರಶ್ನೆ ಆಗಿದೆ. ಸೊ ಇಲ್ಲಿ ನೋಡಿ, ನಾವು ನಾರ್ಮಲ್ ಕ್ಲಾಸ್ ಒಳಗಡೆ ಪಾಠವನ್ನು ಮಾಡ್ತಿರ್ಬೇಕಾದ್ರೆ ಯಾವುದೋ ಒಂದು ವಿಷಯದ ಒಂದು ವಸ್ತು, ಫಾರ್ ಎಕ್ಸಾಂಪಲ್ ಹೃದಯಕ್ಕೆ ಸಂಬಂಧಪಟ್ಟಂಗೆ ನಾನೇನೋ ಪಾಠ ಮಾಡಬೇಕಾಗಿದೆ. ಸೊ ಟೀಚಿಂಗ್ ಏಡ್ ಒಂದು ಸಲಕರಣೆ ತೊಗೊಂಡು ಇಟ್ಕೊಂಡು ನಾವು ಪಾಠ ಮಾಡ್ಲಿಕ್ಕೆ ಶುರು ಮಾಡ್ತೀವಿ. ಸೊ ಚೆನ್ನಾಗಿ ಎಷ್ಟೇ ಚೆನ್ನಾಗಿ ಪಾಠ ಮಾಡಿದ್ರು ಎಷ್ಟೋ ವಿದ್ಯಾರ್ಥಿಗಳ ಗಮನ ಅಲ್ಲಿರಲ್ಲ. ಇತ್ತೀಚಿನ ದಿನಗಳಲ್ಲಿ ಏನಾಗ್ತಿದೆ ಅಂತಂದ್ರೆ, ಮುಂಜಾನೆಯಿಂದ ಸಾಯಂಕಾಲವರೆಗೂ ಅವ್ರ ಕಣ್ಣಿನಲ್ಲಿ, ತಲೆಯಲ್ಲಿ ಅನೇಕ ವಿಚಾರಗಳು ಹರಿದಾಡ್ತಾ ಇರ್ತವೆ. ಆ ವಿಚಾರಗಳನ್ನು ಸರಿಸಿ ಇವತ್ತಿನ ಪಾಠ ಬೋಧನೆ ಅವ್ರ ತಲೆಯಾಗ ಹೋಗ್ಬೇಕಪ್ಪ ಅಂತಂದ್ರೆ ಎಷ್ಟರ ಮಟ್ಟಿಗೆ ಸಾಕಾರಗೊಳ್ಳುತ್ತೆ, ಆಗಲ್ಲ.
ಸರಿ ಸಿ
ಸೊ ನಾ ಇಲ್ಲೊಂದು ಚಿಕ್ಕ ಉದಾಹರಣೆ ತಗೊಳ್ತೀನಿ, ಯಾವ ತರ ಅವ್ರ ಕಣ್ಣಿಗೆ ಬರುತ್ತೆ ಅಂತ. ಅದೇ ಹೃದಯದ ಬಗ್ಗೆ ನಾ ಏನ್ ಮಾಡ್ತೀನಪ್ಪ ಅಂತಂದ್ರೆ ಅಂದ್ರೆ ಇವಾಗ ಇಲ್ಲಿ H E A R T, ಈಗ ಹೃದಯದ ಬಗ್ಗೆ ನಾನು ಪಾಠ ಮಾಡಬೇಕಾಗಿದೆ. ಸೊ ಆ ಹೃದಯದ ಬಗ್ಗೆ ನಾನು ಹೇಳ್ತಾ ಹೋಗ್ತೇನೆ, ದೇಹದ ಯಾವ ಭಾಗದಲ್ಲಿದೆ ಏನು ಅಂತ ಹೇಳಿ. ಜಸ್ಟ್ ನಾನು ಡಿಜಿಟಲ್ ಎ ಐ ಸ್ಮಾರ್ಟ್ ಬೋರ್ಡ್ನ ಮೂಲಕ ಮಾಡ್ತಿರ್ಬೇಕಾದಾಗ ಏನಾಗುತ್ತೆಪ್ಪ ಅಂತಂದ್ರೆ, ಜಸ್ಟ್ ಒಂದು ಕ್ಲಿಕ್ಕಿಗೆ ಏನು ಮಾಡ್ತೀನಪ್ಪ ಅಂತಂದ್ರೆ ಒಂದೇಕ ಅದರ ಎಕ್ಸ್ಪ್ಲನೇಷನ್ ಬರುತ್ತೆ. ಏನಪ್ಪಾ ಅಂತಂದ್ರೆ ಇಂಗ್ಲೀಷ್ ಒಳಗಡೆ ಎಕ್ಸ್ಪ್ಲನೇಷನ್ ಐತೆ. ಸೊ ನಮಗೆ ಇಂಗ್ಲೀಷ್ ಅರ್ಥ ಆಗಲ್ಲ. ಸೊ ಆವಾಗ ನಾವು ಏನ್ ಮಾಡ್ಬೋದು, ಅದನ್ನ ಕನ್ನಡದೊಳಗಡೆ, ಸೊ ಅದನ್ನ ಏನ್ ಮಾಡ್ಬೋದಪ್ಪ ಅಂತಂತಂದ್ರೆ ಕನ್ನಡದೊಳಗಡೆ ನಾ ಆದ ಒಂದು ಎಕ್ಸ್ಪ್ಲನೇಷನ್ ತಗೋಬಹುದು. ಸರ್, ಎಕ್ಸ್ಪ್ಲನೇಷನ್ ಏನೋ ನಾವು ಹೇಳ್ಬೋದು, ಅಲ್ಲಿ ಕಾಣ್ತಾ ಇದೆ, ಇದೇನು ಹೊಸದಾಗಿರಲ್ಲ. ಇದಕ್ಕಿಂತ ಇನ್ನು ಹೆಚ್ಚಿನ ಬೋಧನೆ ಯಾವ ತರ ಆಗುತ್ತೆ ಪ್ರಶ್ನೆ ಇದ್ರೂ ಸಹಿತ. ಸೊ ನೆಕ್ಸ್ಟ್ ನಾವೇನ್ ಬಳಸ್ಕೊಂತೀವಿ, ಇಲ್ಲಿ ಅವುಗಳ ಫೋಟೋಸ್ಗಳು ಬರ್ತಾವೆ. ಸೊ ಆ ಫೋಟೋಸ್ ಅನ್ನ ಜಸ್ಟ್ ಒಂದು ಕ್ಲಿಕ್ ಮಾಡಿಬಿಟ್ಟೆಪ್ಪ ಅಂತಂದ್ರೆ ಅನ್ಕೊಳ್ಳಿ. ಸೊ ಇಲ್ಲೇನಾಗುತ್ತೆಪ್ಪ ಅಂತಂದ್ರೆ ಕಂಪ್ಲೀಟ್ ಆಗಿ ಆ ಹೃದಯದ ಬಗ್ಗೆ ಚಿತ್ರಣ ಮೂಡ್ತದೆ. ಸೊ ಇವಾಗ ಹೃದಯದ ಬಗ್ಗೆ ಚಿತ್ರಣ ಟೆಕ್ಸ್ಟ್ ಬುಕ್ ಒಳಗಡೆ ಅದಾವಲ್ಲ ಸರ್, ಅದನ್ನು ನೋಡ್ಬೋದು. ಸೊ ಹಾಗಿತ್ತಪ್ಪ ಅಂತಂತಂದ್ರೆ ಇವಾಗ ಬೇಡ, ಫೋಟೋಸ್ ಇದ್ರೆ ಅವ್ರಿಗೆ ಇನ್ನೂ ಇದಾಗ್ತಾ ಇತ್ತು. ಸೊ ಇಲ್ಲಿ ತರ ತರ ನಮ್ಗೆ ಯಾವ ತರ ಬೇಕೋ ಆ ತರ ಫೋಟೋಸ್ ಬರ್ತಾವೆ. ಇವುಗಳನ್ನ ಬಿಟ್ಟು ಬೇರೆ ತರ ಬೇಕು, ವಿಡಿಯೋ ಬೇಕು ಸರ್, ನಮ್ಗೆ ವಿಡಿಯೋ ಬೇಕಪ್ಪ ಅಂತಂದ್ರೆ ನಾವಿಲ್ಲಿ ವಿಡಿಯೋನು ಸಹಿತ ಆ ಒಂದು ವಿದ್ಯಾರ್ಥಿಗಳಿಗೆ click ಮಾಡಿ ತೋರಿಸ್ತಾ ಹೋಗ್ಬೋದು, ಎಲ್ಲೆಲ್ಲಿ ದೇಹದ ಯಾವ ಭಾಗದೊಳಗಿರುತ್ತೆ.
Which include arteries, veins, and capillaries. And the travels twelve thousand miles.
so ಈ ತರ Complete ಆಗಿ ಒಂದು ಚಿತ್ರಣ ಏನಾಗುತ್ತಪ್ಪ ಅಂತಂತಂದ್ರೆ ನಮ್ಮ ಕಣ್ ಮುಂದೆ ಮೂಡುತ್ತೆ.
That's the equivalent of
ಸೊ
And the heart.
ಹ್ಮ್ ಈ ತರ.
yes yes
Unlike other muscles in the body, the heart beats automatically. This means you don't have to.
So ಒಟ್ಟಾರೆಯಾಗಿ ತಿಳಿಸ್ಬೇಕಂತಂದ್ರೆ ನೋಡಿ, ಇವಾಗ ನೀವೇ ನೋಡಿದ್ರ ಈ ತರ ವಿದ್ಯಾರ್ಥಿಗಳು ಎಲ್ಲ ಕಂಪ್ಲೀಟ್ ಗಮನ ಅವ್ರದ್ದು ಈ ಒಂದು ಬೋರ್ಡ್ ಮೇಲೆ ಇರುತ್ತೆ, ಬಿಟ್ರೆ ನನ್ನ ಮೇಲೆ ಇರುತ್ತೆ.
ಬೋರ್ಡ್ ಮೇಲೆ.
ಸೊ ಅವರ ವಿಚಾರಗಳೆಲ್ಲವೂ ಒಂದೇ ಕಡೆ ಕೇಂದ್ರೀಕೃತವಾದಾಗ ಮಾತ್ರ ಆ ಜ್ಞಾನಾರ್ಜನೆ ತುಂಬಾ ದಿನಗಳ ಕಾಲ ಅವರ ನೆನಪಲ್ಲಿ ಇರುತ್ತೆ ಅಂತ ತಿಳಿಸ್ತೀನಿ sir.
Yes, thank you sir.